ನಮಸ್ಕಾರ. ನಮಗೆ ಯಾವ್ದಾದ್ರೂ ಕಷ್ಟ ಬಂದಾಗ ಒಂದು ಮುಖ್ಯವಾದ ಪ್ರಶ್ನೆಯನ್ನು ಕೇಳಬೇಕು ಅಂತ ನಮ್ಮ ಗುರುಗಳು ಹೇಳ್ತಾ ಇದ್ರು. ಮತ್ತೆ ನೀವು ಆ ಪ್ರಶ್ನೆಯನ್ನ ನಿಜವಾಗಿಯೂ ಕೇಳ್ಕೊಳ್ಳಿಕ್ಕೆ ಸಾಧ್ಯವಾದ್ರೆ ನಿಮ್ಗೆ ಕಷ್ಟಗಳೆಲ್ಲ ಪರಿಹಾರವಾಗುತ್ತೆ ಅಂತ ಹೇಳೋರು. ಆ ಪ್ರಶ್ನೆ ಏನಂದ್ರೆ, ಈ ಕಷ್ಟಗಳು ಬರ್ತಾ ಇದೆಯಲ್ಲ, ಇದೆಲ್ಲ ಯಾರಿಗೆ ಬರ್ತಾ ಇದೆ ಅಂತ ಕೇಳ್ಬೇಕಂತ. ಮನಸ್ಸಿನ ಕಷ್ಟ ಆಗಿ, ಶರೀರದ ಕಷ್ಟ, ಜೀವನದ ಕಷ್ಟ, ಇದೆಲ್ಲ ಯಾರಿಗೆ ಬರ್ತಾ ಇದೆ ಅಂತ. ಸಾಧಾರಣವಾಗಿ ನಾವು ಕಷ್ಟ ಬಂದಾಗ ಕಷ್ಟ ಎಲ್ಲಿಂದ ಬಂತು, ಯಾಕೆ ಬಂತು, ಯಾರು ಕೊಟ್ರು, ಇದನ್ನೆಲ್ಲ ಕೇಳ್ತೀವಿ. ಆದ್ರೆ ಇದು ಡಿಫ್ರೆಂಟ್ ಕ್ವಶನ್, ಕಷ್ಟ ಯಾರಿಗೆ ಬಂತು ಅಂತ. ಇದು ಯಾಕೆ ಅಂತಂದ್ರೆ, ಈ ಕಷ್ಟವನ್ನ ಪಡೆದುಕೊಳ್ಳುವವರು ಒಳಗಡೆಗೆ ನಿಜವಾಗಿಯೂ ಯಾರಿದ್ದಾರಲ್ಲ ಅವ್ರ ಬಗ್ಗೆ ನಾವು ಒಂದ್ ಸ್ವಲ್ಪ ಸ್ವಲ್ಪನೇ ತಿಳ್ಕೊಂಡ್ರು ಕಷ್ಟಗಳು ಪರಿಹಾರವಾಗ್ತಾ ಬರುತ್ತೆ ಅಂತ ಅವರ ಅಭಿಪ್ರಾಯ ಆಗಿತ್ತು. ಅಂದ್ರೆ ನಾವು ನಮ್ಮನ್ನ ರಾಂಗ್ ಆಗಿ ಸಮಾಜದ ಜೊತೆಗೆ, ಜೀವನದ ಜೊತೆಗೆ ಓವರ್ ಆಗಿ ಕ ಗುರುತಿಸಿಕೊಳ್ತಾ ಇದ್ದೇವೆ. ಎಷ್ಟು ಬೇಕೋ ಅದಕ್ಕಿಂತ ಜಾಸ್ತಿ ಗುರುತಿಸಿಕೊಳ್ತಾ ಇದ್ದೇವೆ. ಆದ್ರಿಂದ ಎಲ್ಲಾ ಕಷ್ಟಗಳಿಗೆ ಮೂಲ ಅಂತ. ಅಂದ್ರೆ ನಮ್ಮ ಒಳಗಡೆಗೆ ನಾವು ನಾನು ಯಾರು ಅನ್ನುವ ಪ್ರಶ್ನೆಯನ್ನು ಶುರು ಮಾಡ್ಕೊಳ್ತಾ ಹೋದ ಹಾಗೆ ನಮ್ಮ ಒತ್ತಡಗಳು ಡೈಲ್ಯೂಟ್ ಆಗ್ತಾ ಹೋಗುತ್ತೆ, ಕಮ್ಮಿ ಆಗ್ತಾ ಹೋಗುತ್ತೆ. ನಮ್ಮ ಪರಂಪರೆಯ ವಿಶೇಷ ಮಹತ್ವ ಇದು ಏನಂದ್ರೆ, ನಿಮ್ಮ ಒಳಗಡೆಗೆ ಏನು ಆ ಸತ್ವ ಇದೆ, ಆ ಸತ್ವವನ್ನು ಸ್ವಲ್ಪ ಸ್ವಲ್ಪ ಅನುಭವ ಮಾಡ್ಕೊಂಡ್ರು ನಿಮ್ಗೆ ಹೊರಗಡೆ ಜೀವನದಲ್ಲಿ ಜಾಸ್ತಿ ಜಾಸ್ತಿ ಶಕ್ತಿ ಬರೋದಕ್ಕೆ ಶುರುವಾಗುತ್ತೆ ಅಂತ. ರಮಣ ಮಹರ್ಷಿಗಳಂತ ಮಹಾತ್ಮರು ಬರೀ ಇದೊಂದೇ ಪ್ರಶ್ನೆಯಿಂದ ಮೋಕ್ಷವನ್ನೇ ಪಡ್ಕೊಂಡ್ರು. ಇದು ನಮಗೆ ಮೋಕ್ಷದವರೆಗೆ ಹೋಗುವ ಕಾಲ ಬಹಳ ದೂರ ಇದೆ. ಮೋಕ್ಷ ಅಂದ್ರೆ ನಾನು ಹೇಳ್ತಿರೋದು ಸತ್ತ ಮೇಲೆ ಮೋಕ್ಷದ ವಿಷಯ ಅಲ್ಲ. ಮೋಕ್ಷ ಅಂದ್ರೆ ಒಂದು ಆ ಜೀವನದ ಒಂದು ಸ್ಥಿತಿಯ ಬಗ್ಗೆ ಮಾತಾಡ್ತಿರೋದು. ಅದು ಬಹಳ ದೂರ ಇರಬಹುದು ನಮ್ಗೆ. ಆದ್ರೆ ನಮ್ಮ ಕಷ್ಟಗಳನ್ನ ಕಮ್ಮಿ ಮಾಡ್ಕೊಳ್ಳೋದಕ್ಕೆ ಆಗಾಗ ನಾನು ನಿಜವಾಗಿಯೂ ಯಾರು ಅನ್ನುವ ಪ್ರಶ್ನೆ ಮಾಡೋದು ಖಂಡಿತ ತುಂಬಾ ಹೆಲ್ಪ್ ಮಾಡುತ್ತೆ. ಯಾಕೆಂದ್ರೆ ಆ ನಾನ್ ಯಾರು ಅನ್ನುವ ಪ್ರಶ್ನೆ ನಮಗೆ ಜಾಸ್ತಿ ಆದ ಹಾಗೆ ಈ ಕಷ್ಟಗಳ ಜೊತೆಗಿನ ಕನೆಕ್ಷನ್ ಇದೆಯಲ್ಲ, ಅದರ ಜೊತೆಗಿನ ಆಳವಾದಂತಹ ಅನುಭವದ ಬಾಂಧವ್ಯ ಇದೆಯಲ್ಲ, ಅನುಭವದ ಕಷ್ಟದ ಅನುಭವದ ಬಾಂಧವ್ಯ, ಕಷ್ಟವನ್ನ ಅನುಭವಿಸುವ ತೀವ್ರತೆ ಇದೆಯಲ್ಲ, ಅದು ಕಡಿಮೆ ಆಗ್ತಾ ಬರುತ್ತೆ. ಈ ಸೊ ಇದು ಕಡಿಮೆ ಆಗ್ತಾ ಬಂದ ಹಾಗೆ ನಮಗೆ ಆ ಹೊರಗಿನ ಕಷ್ಟಗಳ ಮೇಲೆ ಕೆಲಸ ಮಾಡುವ ಶಕ್ತಿ ಕೂಡ ವ್ಯತ್ಯಾಸ ಆಗುತ್ತೆ. ಅದಕ್ಕೆ ಇದಕ್ಕೆ ಏನ್ ಹೇಳ್ತಾರೆ ಅಂದ್ರೆ ಆತ್ಮಜ್ಞಾನ ಅಂತ ಕರೆದ್ರು. ಆತ್ಮಜ್ಞಾನ ಅಂದ್ರೆ ನಮ್ಮೊಳಗೆ ಸಹಜವಾಗಿರುವ ನನ್ನ ಅರಿವನ್ನ ನಾನ್ ತಿಳ್ಕೊಳ್ಳೋದು. ಅಯ್ಯೋ ಇದೆಲ್ಲ ಏನು ವೇದಾಂತ ಅಂತಲ್ಲ, ಆಕ್ಚುಲಿ ಇದು ಎಲ್ಲರಿಗೂ ಸಾಧ್ಯ. ಇದು ಅಂದ್ರೆ ನಾವು ರೆಗ್ಯುಲರ್ ನಮ್ಮ ಚಟುವಟಿಕೆಗಳಿದ್ದವರು ಕೂಡ ಸ್ವಲ್ಪ ಸ್ವಲ್ಪ ಸಮಯವನ್ನ ಇದಕ್ಕೋಸ್ಕರ ನಿಗದಿ ಮಾಡಿದ್ರೆ ಎಲ್ಲರಿಗೂ ಸಾಧ್ಯ. ಯಾಕೆಂದ್ರೆ ಅದು ಸಹಜ. ಹ್ಮ್ ನನ್ ಬಗ್ಗೆ ನಾನ್ ತಿಳ್ಕೊಳ್ಳೋದಕ್ಕೆ ಮನಸ್ಸು ಮಾಡ್ತಾ ಇದ್ದಾಗೆ ನನ್ನ ಬಗ್ಗೆ ನಾನ್ ತಿಳ್ಕೊಳ್ಳುವಂತಹ ಅವಕಾಶಗಳು, ಮಾರ್ಗಗಳು ಸಿಗೋದು ತುಂಬಾ ನ್ಯಾಚುರಲ್. ಅದು ತಪಸ್ವಿಗಳು, ಯೋಗಿಗಳು, ಮಹಾತ್ಮರು ಮಾತ್ರ ಮಾಡ್ಬೇಕಾಗಿದ್ದಲ್ಲ. ಯಾರಿಗೆ ಮನಸ್ಸಿಗೆ ಶಾಂತಿ ನೆಮ್ಮದಿ ಬೇಕು ಅವರೆಲ್ಲ ಸ್ವಲ್ಪ ಸಮಯ ಕೊಟ್ರೆ ಸ್ವಲ್ಪ ಪ್ರತಿಫಲವನ್ನು ಖಂಡಿತ ಪಡ್ಕೊಳ್ಳೋದಕ್ಕೆ ಸಾಧ್ಯ. ಧನ್ಯವಾದ.